Hi friends, ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? Kavya Hari Krish YouTube ಚಾನಲ್ಗೆ ಎಲ್ರಿಗೂ welcome friends, Hartley welcome ಅಂತಲೇ ಹೇಳ್ಬೋದಾಗಿರುತ್ತೆ. ಸೊ ಇವತ್ತಿನ ವಿಡಿಯೋ ಬಂದು ಬ್ಯೂಟಿ ಟಿಪ್ಸ್ ವಿಡಿಯೋ ಆಗಿದೆ. ತುಂಬ ಜನಕ್ಕೆ ಇದು ಹೆಲ್ಪ್ ಆಗುತ್ತೆ. ಸೊ ನಾನಿಲ್ಲಿ ನೋಡಿದ್ರೆ ಏನು ರೆಡಿ ಆಗದಿರ ಬಂದಿದ್ದೀನಿ. ಸೊ ಇವತ್ತು ಫೇಸ್ ಪ್ಯಾಕ್, ನಿಮ್ಮ ಒಂದು ತ್ವಚೆ ಹೇಗೆ ನಿಮಗೆ ನಿಮ್ಮ ತ್ವಚೆ ಹೊಳಿಬೇಕು, ಹಾಗೆ ಬ್ರೈಟ್ ಆಗಬೇಕು, ಬ್ರೈಟ್ ಸ್ಕಿನ್ ಬೇಕು ನಿಮಗೆ ಅನ್ನೋರಿಗೆ ಈ ಒಂದು ವಿಡಿಯೋ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಈ ವಿಡಿಯೋನ ಮೊದಲಿಂದ ಕೊನೆವರೆಗೂ ನೋಡಿ. ಸೊ ನಾನು ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿ ಫೇಸ್ ಪ್ಯಾಕ್ನ ತಯಾರು ಮಾಡ್ತೀನಿ ಅಂತ ನೀವು ಈ ವಿಡಿಯೋದಲ್ಲಿ ಮುಖಾಂತರ ತಿಳ್ಕೊಬೋದು ಫ್ರೆಂಡ್ಸ್. ಸೊ ಇದು ಏನೇನು ಅಂದರೆ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಅಂದರೆ ನಿಮ್ಮ ಒಂದು ಫೇಸ್ಗೆ ಎಷ್ಟು ಉಪಯುಕ್ತ ಆಗಿದೆ, ಎಷ್ಟು ನಿಮಗೆ ಎಫೆಕ್ಟ್ಫುಲ್ ಆಗಿ ಅದು ವರ್ಕ್ ಆಗುತ್ತೆ ಅಂತೇಳಿ ಈ ವಿಡಿಯೋ ಮುಖಾಂತರ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಏನಂತಂದರೆ ನಿಮ್ಮ ಕಲರ್ ಏನಿದೆ ಆ ಕಲರು ಸ್ವಲ್ಪ ಮಟ್ಟಿಗೆ ಹೆಚ್ಚಿಸ್ಕೋಬೋದಾಗಿರುತ್ತೆ. ನೀವು ಇದನ್ನು ವಾರಕ್ಕೆ 2 ಸತಿ ಅಥವಾ 3 ಸತಿ ಬಳಸೋದ್ರಿಂದ ಈ ಒಂದು ಫೇಸ್ ಪ್ಯಾಕ್ ನಾನು ಏನು ಮುಂದಿನ ಇದರಲ್ಲಿ ತೋರಿಸ್ತೀನಲ್ಲ, ಸೊ ಆ ಫೇಸ್ ಪ್ಯಾಕ್ನ ಬಳಸೋದ್ರಿಂದ ಸೊ ನಿಮ್ಮ ಒಂದು ತ್ವಚೆ ಸುಂದರವಾಗಿ ಕಾಣಿಸುತ್ತೆ. ನಿಮಗೆ ಏನಂತಾರೆ, ಸೊ ಬ್ರೈಟ್ನೆಸ್ ಬರುತ್ತೆ, ಹೊಳಪು ನಿಮ್ಮ ಒಂದು ಮುಖದಲ್ಲಿ ಹೊಳಪು ಅನ್ನೋದು ಕಾಣಿಸುತ್ತೆ. ಹಾಗೆ ಸ್ಕಿನ್ ಕಲರ್ ಕೂಡ ದಿನ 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 ನೀವು ಬಳಸ್ದಂಗೆ ಸೊ ಜಾಸ್ತಿ ಅಂದರೆ ವೈಟ್ ಆಗ್ತಾ ಹೋಗ್ತೀರಾ. ಸೊ ನೀವು ಇವಾಗ ಮೀಡಿಯಂ ಕಲರ್ ಇರ್ತೀರ, ಅವರು ಇನ್ನೊಂದು ಸ್ವಲ್ಪ ಕಲರು ಸ್ಕಿನ್ ಕಲರು ಸ್ವಲ್ಪ ಬ್ರೈಟ್ ಆಗುತ್ತೆ. ಸೊ ಹಾಗೆ ನೀವು ಎಷ್ಟು ದಿನ ಯೂಸ್ ಮಾಡ್ತಾ ಹೋಗ್ತೀರಾ ಹಾಗೆ ನಿಮಗೆ ಈ ಒಂದು ಏನೊಂದು ಪ್ರಾಡಕ್ಟ್ ನಾನೇನು ಫೇಸ್ ಪ್ಯಾಕ್ ಮಾಡ್ತಾ ಇದ್ದೀನಲ್ಲ, ಆ ಒಂದು ಫೇಸ್ ಪ್ಯಾಕ್ನ ಯೂಸ್ಫುಲ್ಲು ನಿಮಗೆ ಗೊತ್ತಾಗುತ್ತೆ. ಸೊ ಒಂದೇ ಟೈಮ್ಗೂ ಗೊತ್ತಾಗುತ್ತೆ. ಈಗ ನಾನು ಹಚ್ಕೊಂಡು ತೋರಿಸ್ತೀನಿ. ಸೊ ಆವಾಗ ನಿಮಗೆ ಎಷ್ಟು ಚೆನ್ನಾಗಿ ಯೂಸ್ಫುಲ್ ಆಗಿದೆ ಈ ಒಂದು ಫೇಸ್ ಪ್ಯಾಕ್ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಸೊ ನಾನು ರೆಗ್ಯುಲರ್ ಆಗಿ ಯೂಸ್ ಮಾಡುವಂಥ ಫೇಸ್ ಪ್ಯಾಕ್ ಆಗಿರುತ್ತೆ. ಸೊ ನನ್ನ ತ್ವಚೆ ಕೂಡ ಸುಂದರವಾಗಿ ಹಾಗೆ ಬ್ರೈಟ್ ಆಗಿ ಕಾಣಿಸೋದಕ್ಕೆ ಈ ಒಂದು ಫೇಸ್ ಪ್ಯಾಕೇ ಕಾರಣ. ಬನ್ನಿ ಫ್ರೆಂಡ್ಸ್, ಯಾವ ಫೇಸ್ ಪ್ಯಾಕು ಅಂದರೆ ಹೋಮ್ ರೆಮಿಡಿನೇ ಆಗಿರುತ್ತೆ, ಯಾವುದೇ ಈಚೆಯಿಂದ ತಂದಿರುವಂಥ ಕ್ರೀಮ್ಗಳಾಗಿಲ್ಲ. ಸೊ ಹೋಮ್ ರೆಮಿಡಿ, ಮನೆಯಲ್ಲಿರುವಂತಹ ಪದಾರ್ಥಗಳನ್ನು, ಮನೆಯಲ್ಲೇ ಸಿಗುವಂಥ ಪದಾರ್ಥಗಳನ್ನು ಯೂಸ್ ಮಾಡಿಕೊಂಡು ಮಾಡಿರುವಂಥ ಫೇಸ್ ಪ್ಯಾಕ್ ಆಗಿರುತ್ತೆ. ತುಂಬಾನೇ ಅಂದರೆ ಯಾವುದೇ ಸೈಡ್ ಎಫೆಕ್ಟ್ ಕೂಡ ಇರೋದಿಲ್ಲ. ಯಾಕಂದರೆ ನಾನು ಕೂಡ ನನ್ನ ಫೇಸ್ಗೆ ಹಚ್ಕೋತಿದ್ದೀನಿ. ನೀವು ನೋಡ್ತಾ ಇರ್ಬೋದು, ನನಗೆ ಯಾವುದೇ ಆದಂಥ ಪಿಂಪಲ್ಸ್, ಒಂದು ಪಿಂಪಲ್ಸ್ ಆಗಿರ್ಬೋದು, ಮಾರ್ಕ್ಸ್ ಆಗಿರ್ಬೋದು, ಯಾವುದೇ ಪಿಂಪಲ್ಸ್ ಮಾರ್ಕ್ಸ್ ಇದ್ರೂ ಹೊರಟೋಗುತ್ತೆ. ಸೊ ನಿಮಗೆ ಕಪ್ಪು ಕಲೆಗಳಿರುತ್ತಲ್ಲ, ಕಪ್ಪು ಕಲೆಗಳಾಗಿರ್ಬೋದು, ಪಿಂಪಲ್ಸ್ ಮಾರ್ಕ್ ಆಗಿರ್ಬೋದು, ಅದು ಯಾವುದೂ ಇರೋದಿಲ್ಲ. ಇದರಿಂದ ಎಲ್ಲ ರಿಮೂವ್ ಆಗಿ ನಿಮ್ಮದು ಕ್ಲೀನ್ ಸ್ಕಿನ್ ಆಗುತ್ತೆ. ಅಂದರೆ ಒಂದೇ ಸತಿಗೆ ಆಗಲ್ಲ. ಸೊ ನೀವು ಟ್ರೈ ಮಾಡಬೇಕು, ವಾರಕ್ಕೆ ಒಂದು ಸತಿ ಹಚ್ಕೊಳ್ಳೋದಲ್ಲ, ವಾರಕ್ಕೆ 2 ಸತಿ 3 ಸತಿ ಹಚ್ಕೋಬೇಕಾಗತ್ತೆ. 2 ಡೇಸ್ ಒನ್ಸ್ ಹಚ್ಕೊಂಡಾಗ ನಿಮ್ಮ ಒಂದು ಸ್ಕಿನ್ ಅನ್ನೋದು ಬ್ರೈಟ್ ಆಗುತ್ತೆ. ಯಾವುದೇ ರೀತಿಯಾದಂತಹ ಕಲೆಗಳಿಲ್ದಿರ ನಿಮ್ಮ ಸ್ಕಿನ್ನು ಕ್ಲೀನ್ನೆಸ್ ಆಗಿರುತ್ತೆ. ಸೊ ಬನ್ನಿ ಯಾವ ಪ್ಯಾಕ್ ಅಂತ ಹೇಳಿ ತಿಳ್ಕೊಳ್ಳೋಣ. ಸೊ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಫ್ರೆಂಡ್ಸ್, ಮೊದಲು ಒಂದು ಬೌಲ್ ತೊಗೊಳ್ಳಿ. ಬೌಲ್ ತೊಗೊಂಡು ಒಂದು ಸ್ಪೂನಷ್ಟು ಅಕ್ಕಿ ಹಸಿಟ್ಟನ್ನು ಹಾಕೋತಾ ಇದ್ದೀನಿ, ಅಕ್ಕಿ ಹಿಟ್ಟು. ಹಾಗೆ ಒಂದು ಸ್ಪೂನಷ್ಟು, ಒಂದು ಸ್ಪೂನ್ಗಿಂತ ಒಂದು ಸ್ವಲ್ಪ ಜಾಸ್ತಿಯಷ್ಟು ಕಡಲೆ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಅದಾದಮೇಲೆ ಒಂದು ಸ್ಪೂನಷ್ಟು ಮೊಸರು, ಗಟ್ಟಿ ಮೊಸರನ್ನ ಹಾಕೋತಾ ಇದ್ದೀನಿ. ಇದೆಲ್ಲ ಹೋಮ್ ರೆಮಿಡೀಸ್, ಮನೆಯಲ್ಲಿರೋಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ನಾನೀ ಒಂದು ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೋತಾ ಇರೋದು. ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಇದು ಅರಿಶಿನ, ಕಸ್ತೂರಿ ಅರಿಶಿನ ಒಂದು ಸ್ವಲ್ಪ, ಅಂದರೆ ಕಾಲು ಸ್ಪೂನಷ್ಟು ಕಸ್ತೂರಿ ಅರಿಶಿನ, ಹಾಗೆ 1 ಸ್ಪೂನಷ್ಟು ಹಸಿ ಹಾಲು. ಹಸಿ ಹಾಲನ್ನು ಹಾಕೋದ್ರಿಂದ ಅದರಲ್ಲಿ ಲ್ಯಾಕ್ಟಿಕ್ ಆ್ಯಸಿಡ್ ಇರುತ್ತೆ. ನಿಮ್ಮ ಸ್ಕಿನ್ಗೆ ಬೇಗ ನಿಮ್ಮೇನು ಫೇಸ್ ಪ್ಯಾಕು ಅದು ರಿಸಲ್ಟ್ ಕೊಡುತ್ತೆ. ಸ್ವಲ್ಪ ಕಾಲು ಸ್ಪೂನಷ್ಟು ಜೇನುತುಪ್ಪ, ಜೇನುತುಪ್ಪನೂ ಕೂಡ ನಿಮಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ ಫ್ರೆಂಡ್ಸ್ ಇದು ಹಾಕೋದ್ರಿಂದ. ಹಾಗೆ aloe vera gel, aloe vera gel ಕೂಡ ಕಾಲು ಸ್ಪೂನಷ್ಟು ಹಾಕೋಬೇಕಾಗುತ್ತೆ. ನಿಮ್ಮ ಹತ್ರ ಅಲೋವೆರಾದು ಕ್ರೀಮ್ ಅಂದರೆ ಅಲೋವೆರಾ ಜೆಲ್ ಇತ್ತು ಅಂಗಡಿಯಿಂದ ತೊಗೊಂಬಂದಿರೋದಂದರೆ ಅದನ್ನು ಹಾಕ್ಕೊಳ್ಳಿ. ಇಲ್ಲ ಅಂತ ಅಂದರೆ ಅದು ಡೈರೆಕ್ಟಾಗಿ ಗಿಡದಲ್ಲಿ ಬರುತ್ತಲ್ಲ ಅಲೋವೆರಾ ಜೆಲ್ಲು, ಅದನ್ನೇ ಹಾಕ್ಕೋಬೋದು. ನಾನು ಇದರಲ್ಲಿ ಗಿಡದಲ್ಲಿ ಬಂದಿರೋಂಥ ಅಲೋವೆರಾ ಜೆಲ್ಲನ್ನು ಹಾಕ್ಕೊಂಡಿದ್ದೀನಿ, ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನೀವು ಹಾಲನ್ನು ಹಾಕ್ಕೊಂಡು ಹಾಕ್ಕೊಂಡು ನೋಡ್ಕೊಂಡು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಾನು ಇದರಲ್ಲಿ ನೀರಲ್ಲಿ ಮಿಕ್ಸ್ ಮಾಡ್ತಾಯಿಲ್ಲ, ಹಾಲಲ್ಲೇ ಮಿಕ್ಸ್ ಮಾಡ್ತಾ ಇರೋದು. ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ, ಅದಕ್ಕೋಸ್ಕರ ನಾನು ಇದನ್ನು ಹಾಲಲ್ಲೇ ಮಿಕ್ಸ್ ಮಾಡ್ತಾ ಇರೋದು. ನೋಡಿ, ಈ ರೀತಿಯಾಗಿ ನೀವು ನಿಮ್ಮ ಮುಖಕ್ಕೆ ಹಚ್ಕೊಂಡಾಗ ಅದು ನೀಟಾಗಿ ಕೂರಬೇಕು. ಆ ರೀತಿಯಾದಂಥ ಕನ್ಸಿಸ್ಟೆನ್ಸಿಯಲ್ಲಿ ನೀವು ಈ ಒಂದು ಫೇಸ್ ಪ್ಯಾಕನ್ನು ರೆಡಿ ಮಾಡ್ಕೋಬೇಕಾಗುತ್ತೆ. ನೋಡ್ತಾ ಇದ್ದೀರಲ್ಲ ವೀಡಿಯೋದಲ್ಲಿ ಯಾವ ರೀತಿ ಕಲರ್ಫುಲ್ಲಾಗಿ ಫೇಸ್ ಪ್ಯಾಕ್ ಇದೆ ಅಂತೇಳಿ. ಇದು ತುಂಬಾ ಉಪಯುಕ್ತವಾದಂಥ ಫೇಸ್ ಪ್ಯಾಕ್ ಫ್ರೆಂಡ್ಸ್. ನಿಮಗೆ ಸ್ಕಿನ್ ಬ್ರೈಟ್ನೆಸ್ ಆಗುತ್ತೆ, ಹಾಗೆ ನಿಮ್ಮ ಸ್ಕಿನ್ ಕಲರ್ ಕೂಡ ಇಂಪ್ರೂವ್ ಆಗುತ್ತೆ. ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ಸ್ ಇಲ್ಲ, ಯಾಕಂದರೆ ಇದೆಲ್ಲ ಮನೆಯಲ್ಲಿರುವಂತಹ ಪದಾರ್ಥಗಳೇ, ಯಾವುದೇ ಈಚೆ ಅಂತ ಕ್ರೀಮು ಆ ಥರ ಏನೂ ಇಲ್ಲ. ಈ ಒಂದು ಫೇಸ್ ಪ್ಯಾಕ್ ರೆಡಿಯಾಗಿದೆ ನೋಡಿ.
ಎಷ್ಟೋ ಜನಕ್ಕೆ ಯಾವ ರೀತಿ ಫೇಸ್ ಪ್ಯಾಕ್ನ ಹಚ್ಕೋಬೇಕು ಅಂತ ಗೊತ್ತಿರಲ್ಲ. ನಾನು ಈ ಹೇಳೋ ಮೆಥಡಲ್ಲಿ ನೀವು ಫಾಲೋ ಮಾಡ್ತು ಅಂತಂದ್ರೆ ನಿಮ್ಗೆ ಯೂಸ್ ಆಗುತ್ತೆ. ಈ ಒಂದು ಫೇಸ್ ಪ್ಯಾಕ್ ಹಚ್ಕೊಂಡಿದ್ದಕ್ಕೂ ಸಾರ್ಥಕತೆ ಆಗುತ್ತೆ, ಹಾಗೆ ನಿಮ್ಮ ಒಂದು ಫೇಸು ಕೂಡ ಹೊಳಪನ್ನ ಬರುತ್ತೆ ಅಂತಾನೆ ಹೇಳ್ಬೋದು. ಇಲ್ಲಿ ನಾನು ಹಸಿ ಹಾಲನ್ನ ತಗೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಹಸಿ ಹಾಲನ್ನ ತಗೋಬೇಕಾಗುತ್ತೆ. ನೀವು ನೀಟಾಗಿ ಸೋಪ್ ಆದ್ರೂ ಬಳಸಿ ನಿಮ್ಮ ಮುಖನ ತೊಳ್ಕೊಬೋದು, ಇಲ್ಲ ಫೇಸ್ ವಾಶ್ ಏನಾದ್ರೂ ಯೂಸ್ ಮಾಡ್ತೀನಿ ಅಂದ್ರೆ ಅದನ್ನು ಕೂಡ ನೀವು ಯೂಸ್ ಮಾಡಿ ನೀಟಾಗಿ ಕ್ಲೀನಾಗಿ 2 ಸತಿ ನಿಮ್ಮ ಫೇಸನ್ನ ವಾಶ್ ಮಾಡ್ಕೊಳ್ಳಿ, ನಿಮ್ಮ ಮುಖವನ್ನ ನೀಟಾಗಿ ತೊಳ್ಕೊಳ್ಳಿ. ತೊಳ್ಕೊಂಡಿದ್ದಾದ್ಮೇಲೆ ಈ ರೀತಿಯಾಗಿ ಸ್ವಲ್ಪ 1 ಚಮಚದಷ್ಟು, 1 ಸ್ಪೂನಷ್ಟು ಹಸಿ ಹಾಲನ್ನ ತಗೊಂಡಿದ್ದೀನಿ. ಹಾಗೆ ನೋಡಿ, ಹಸಿ ಹಾಲನ್ನ ತಗೊಂಡು ಈ ಒಂದು ಟಿಶ್ಯೂ ಪೇಪರ್ನ ತಗೊಂಡಿದ್ದೀನಿ. ನೀಟಾಗಿ ನಿಮ್ಮ ಮುಖನ ಹಸಿ ಹಾಲಿಂದ ತೊಳ್ಕೊಬೇಕಾಗುತ್ತೆ. ನೋಡಿ, ನಾನು ಯಾವ ರೀತಿಯಾಗಿ ಈ ರೀತಿಯಾಗಿ ಕಣ್ಣಿನ ಭಾಗಗಳಿಗೆ ಎಲ್ಲ ಕಡೆ ನೀವು ಹಚ್ಕೋಬೇಕಾಗುತ್ತೆ. ನೀಟಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ಇದು ಕ್ಲೆನ್ಸ್ ಮಾಡ್ಕೋಬೇಕಾಗುತ್ತೆ ನೀವು. ಸ್ಕ್ರಬ್ಬಿಂಗ್ ಪೊಸಿಷನಲ್ಲಿ ನೀಟಾಗಿ ಮುಖನ ಕ್ಲೆನ್ಸ್ ಮಾಡ್ಕೋಬೇಕಾಗುತ್ತೆ. ಸೊ ಮುಖ ಮಾತ್ರ ಅಲ್ಲ, ನೀವು ಕತ್ತಿಗೂ ಕೂಡ ಇಲ್ಲಿವರೆಗೂ ನೆಕ್ವರೆಗೂ ನೀವು ಕ್ಲೆನ್ಸ್ ಮಾಡ್ಕೋಬೇಕಾಗುತ್ತೆ. ಫೇಸ್ ಪ್ಯಾಕ್ ಬಳಸೋವಾಗ ಫುಲ್ ಇಲ್ಲಿವರೆಗೂ ನೆಕ್ ಫುಲ್ಲು ನೀವು ಬಳಸಬೇಕಾಗುತ್ತೆ. ಸೊ ನಾನೀಗ ಫೇಸ್ ಮಾತ್ರ ತೋರಿಸ್ತಿದ್ದೀನಿ, ನೀವು ಬಳಸೋವಾಗ ಫುಲ್ ನೆಕ್ಗೂ ಕೂಡ ಬಳಸ್ಕೊಳ್ಳಿ. ಸೊ ನೋಡಿ, ನೀಟಾಗಿ ಈ ರೀತಿಯಾಗಿ ನೀವು ಹಚ್ಕೋಬೇಕಾಗುತ್ತೆ. ಓಕೆನಾ? ಈ ಪೊಸಿಷನ್, ಸ್ಕ್ರಬ್ಬಿಂಗ್ ಪೊಸಿಷನ್ ಅಲ್ಲಿನೇ ನೀವು ಹಚ್ಕೋಬೇಕಾಗುತ್ತೆ. ಹಾಗೆ ಕಿವಿಗಳಿಗೂ ಕೂಡ ಹಚ್ಕೊಳ್ಳಿ. ನೋಡ್ತಾ ಇರ್ಬೋದು ನೀವು. ನೋಡಿ, ಈ ರೀತಿಯಾಗಿ ನೀವು ಈ ಒಂದು ಹಸಿ ಹಾಲ್ ಮುಖಾಂತರ ನಿಮ್ಮ ಫೇಸ್ ಅನ್ನ ಚೆನ್ನಾಗಿ ಕ್ಲೆನ್ಸ್ ಮಾಡ್ಕೊ. ಫ್ರೆಂಡ್ಸ್, ಹಸಿ ಹಾಲಿಂದ ಕ್ಲೆನ್ಸ್ ಮಾಡ್ಕೊಂಡಿದ್ದಾಯ್ತು. ಫೇಸು ಫುಲ್ ಕ್ಲಿಯರ್ ಆಗಿ ಬರುತ್ತೆ. ಸೊ ನೀವೇನ್ ಯೂಸ್ ಮಾಡ್ತೀರಾ ಫೇಸ್ ಪ್ಯಾಕ್ ಇದೆ ಅಂತಲ್ಲ, ನಿಮ್ಗೆ ಯಾವುದೇ ಗೊತ್ತಿರೋ ಫೇಸ್ ಪ್ಯಾಕ್ ಹಾಕೊಳ್ಳೋಕ್ಕಿಂತ ಮುಂಚೆ ಮೊದಲು ಹಾಲಿಂದ ಕ್ಲೆನ್ಸ್ ಮಾಡ್ಕೊಳ್ಳಿ. ಆಗ ನೀವು ಫೇಸ್ ಪ್ಯಾಕ್ ಹಾಕೊಂಡಾಗ ನೀಟಾಗಿ ನಿಮ್ಮ ಫೇಸು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಆಗ ನಿಮ್ಗೆ ನಿಮ್ಮ ಫೇಸಲ್ಲಿರುವಂಥ ಮಾರ್ಕ್ ಆಗಿರ್ಬೋದು, ಗುಳ್ಳೆಗಳಾಗಿರ್ಬೋದು, ಇನ್ನೂ ಕಲೆಗಳು, ತುಂಬಾ ಜನಕ್ಕೆ ಒಂದೊಂದ್ ಥರ ಒಂದೊಂದ್ ಸ್ಕಿನ್ ಇರುತ್ತೆ. ಸೊ ಅವ್ರಿಗೆ ಕ್ಲೀನ್ ಸ್ಕಿನ್ ಆಗುತ್ತೆ, ಬ್ರೈಟ್ ಆಗಿ ಬರುತ್ತೆ. ಸೊ ನಾನು ಇವಾಗ ನೀವು ನೋಡ್ಕೊಂಡ್ ಬಂದಿದ್ದೀರಲ್ಲ ಯಾವ ತರ ಮಾಡೋದು ಫೇಸ್ ಪ್ಯಾಕು, ಆ ಒಂದು ಫೇಸ್ ಪ್ಯಾಕ್ನ ತಗೊಂಡಿದ್ದೀನಿ. ಸೊ ಫೇಸ್ ಪ್ಯಾಕ್ನ ತಗೊಂಡು ನೀಟಾಗಿ ನಿಮ್ಮ ಒಂದು ಫೇಸ್ಗೆ ಹಚ್ಕೋಬೇಕಾಗುತ್ತೆ. ನಾನು ಕೆನ್ನೆ ಭಾಗದಿಂದ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ನೀಟಾಗಿ ಹಚ್ಕೊಳ್ಳಿ. ಈ ಒಂದು ಸ್ಕ್ರಬ್ಬಿಂಗ್ ಮೆಥಡಲ್ಲಿ ಹಚ್ಕೊಳ್ಳೋದ್ರಿಂದ ನಿಮ್ಮ ಫೇಸು ಸ್ಕ್ರಬ್ ಆಗುತ್ತೆ, ಹಾಗೆ ನೀಟಾಗಿ ನಿಮ್ಗೆ ರಿಸಲ್ಟ್ ಸಿಗುತ್ತೆ. ಸೊ ನೋಡಿ, ನೀಟಾಗಿ ಹಚ್ಕೋಬೇಕಾಗುತ್ತೆ. ಸೊ ಈ ರೀತಿಯಾಗಿ ಸ್ಕ್ರಬ್ ಮಾಡ್ಕೊಂತ ಮಾಡ್ಕೊಂತ ಹಚ್ಕೊಳ್ಳಿ. ಯಾವುದೇ ನಿಮ್ಮ ಮೂಗಿನ ಮೇಲಾಗಿರ್ಬೋದು, ಈ ಹಣೆ ಮೇಲಾಗಿರ್ಬೋದು, ಈ ಕಣ್ಗಳ ರೆಪ್ಪೆ ಮೇಲೂ ಕೂಡ ನೀವು ಹಚ್ಕೋಬೇಕಾಗುತ್ತೆ. ಸೊ ನಿಮ್ಗೆ ಎಷ್ಟು ರಿಕ್ವೈರ್ಮೆಂಟ್ ಇರುತ್ತೋ ಅಷ್ಟು ಹಚ್ಕೊಳ್ಳಿ. ತುಂಬಾ ಜಾಸ್ತಿ ಹಚ್ಕೊಂಡ್ರೆ ತುಂಬಾ ಕಲರ್ ಬರುತ್ತೆ ಅಂತ ಒಂದೇ ದಿನ ಹಚ್ಕೊಳ್ಳೋದಲ್ಲ. ನೋಡ್ಕೊಳ್ಳಿ ನಿಮ್ಗೆ ಎಷ್ಟು ರಿಕ್ವೈರ್ಮೆಂಟ್, ನಿಮ್ಮ ಫೇಸ್ಗೆ ಎಷ್ಟು ರಿಕ್ವೈರ್ಮೆಂಟ್ ಇರುತ್ತೋ ಅಷ್ಟನ್ನ ನೀಟಾಗಿ ನೀವು ಹಚ್ಕೋಬೇಕಾಗುತ್ತೆ. ಈ ಫಸ್ಟ್ ಸ್ಕ್ರಬ್ ಮಾಡ್ಕೊಳ್ಳಿ. ಇದೇ ಫೇಸ್ ಪ್ಯಾಕಲ್ಲಿ ಫಸ್ಟ್ ಸ್ಕ್ರಬ್ ಮಾಡ್ಕೊಳ್ಳಿ. ಆಮೇಲೆ ಇನ್ನು ಮಿಕ್ಕಿರುತ್ತಲ್ಲ ನಿಮ್ಮ ಹತ್ರ, ಸೊ ಆ ಫೇಸ್ ಪ್ಯಾಕಿಂದ ನೀಟಾಗಿ ಬಳ್ಕೊಳ್ಳಿರಂತೆ.
ಫಸ್ಟು ಎಲ್ಲ ನೀಟಾಗಿ ಸ್ಕ್ರಬ್ ಮಾಡ್ಕೋಬೇಕು, ಯಾಕಂದರೆ ಹಸಿ ಹಾಲು ನೀಟಾಗಿ ಅದು ಹೀರ್ಕೋಬೇಕಾಗುತ್ತೆ, ನಿಮ್ಮ ಫೇಸ್ಗೆ ಹಿಡ್ಕೋಬೇಕಾಗುತ್ತೆ. ಸೊ ಅದು ಅಬ್ಸರ್ವ್ ಮಾಡ್ಕೋಬೇಕಾಗುತ್ತೆ. ಈ ರೀತಿಯಾಗಿ ಈ ಪೊಸಿಷನಲ್ಲಿ ಹಚ್ಕೊಳ್ಳಿ. ಸೊ ನೋಡಿದ್ರಲ್ಲ, ಈ ರೀತಿಯಾಗಿ ನಿಮ್ಮ ಫೇಸ್ ಫುಲ್ಲು. ಸೊ ಈ ಒಂದು ಯೆಲ್ಲೋ ಕಲರ್ ಪ್ಯಾಕ್, ಸೊ ಇದು ಕಡಲೆ ಹಸಿಟ್ಟು, ರೈಸ್ ಅಕ್ಕಿ ಹಸಿಟ್ಟಿನ ಫೇಸ್ ಪ್ಯಾಕ್ ಆಗಿರುತ್ತೆ. ಸೊ ತುಂಬಾನೇ ಒಳ್ಳೆ ರಿಸಲ್ಟ್ ಕೊಡುತ್ತೆ ಫ್ರೆಂಡ್ಸ್. ಈ ರೀತಿಯಾಗಿ ಹಚ್ಕೊಂಡು 20 minutes, 15 to 20 minutes ನೀವು ಚೆನ್ನಾಗಿ ಒಣಗಬೇಕದು. 15 to 20 minutes ಹಚ್ಕೊಂಡು ನೀವು ಬೇರೆ ಏನಾದರೂ ಕೆಲಸ ಮಾಡಿಕೊಂಡು ಆಮೇಲೆ ನಿಮ್ಮ ಫೇಸನ್ನು ವಾಶ್ ಮಾಡ್ಕೋಬೇಕಾಗುತ್ತೆ. ಸೊ ಈ ಒಂದು ಫೇಸ್ ಪ್ಯಾಕ್ನ ವೀಕ್ಲಿ 2 ಟೈಮ್ಸ್ ಆಗಲ್ಲ, ನಂಗೆ 3 ಟೈಮ್ಸ್ ಆಗಲ್ಲ ಅಂದರೆ ವೀಕ್ಲಿ 2 ಟೈಮ್ಸ್ ಆದರೂ ಟ್ರೈ ಮಾಡಿ, ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಸೊ 20 ಮಿನಿಟ್ಸ್ವರೆಗೂ ನಾನು ವೆಯ್ಟ್ ಮಾಡಿ ಫೇಸ್ ವಾಶ್ ಮಾಡ್ಕೊಂಡು ಬರ್ತೀನಿ. ಯಾವ ರೀತಿಯಾಗಿ ಈ ಒಂದು ನನ್ನ ಮುಖ, ನನ್ನ ತ್ವಚೆ ಯಾವ ರೀತಿಯಾಗಿ ಹೊಳಪು ಕಾಣಿಸುತ್ತೆ, ಯಾವ ರೀತಿಯಾಗಿ ಬ್ರೈಟ್ ಸಿಗುತ್ತೆ ಒಂದೇ ಯೂಸಲ್ಲಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ವೆಯ್ಟ್ ಮಾಡ್ತಾ ಇರಿ. ಸೊ ಫ್ರೆಂಡ್ಸ್, 20 ಮಿನಿಟ್ಸ್ ಆಗಿದೆ. ಸೊ 20 ಮಿನಿಟ್ಸ್ ಆದಮೇಲೆ ನಾನು ನನ್ನ ಫೇಸನ್ನು ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ನಿಮಗೆ ನೋಡ್ತಾ ಇರ್ಬೋದು ನನ್ನ ಒಂದು ಫೇಸ್ ಅನ್ನೋದು ಯಾವ ರೀತಿಯಾಗಿ ಕ್ಲೀನ್ ಆಗಿದೆ, ಹಾಗೆ ಫ್ರೆಶ್ ಆಗಿದೆ, ಹಾಗೆ ಬ್ರೈಟ್ ಕೂಡ ಆಗಿದೆ. ಸೊ ಒಂದೇ ಯೂಸಲ್ಲಿ ನನ್ನ ಫೇಸ್ ಅನ್ನೋದು ಯಾವ ಥರ, ತ್ವಚೆ ಅನ್ನೋದು ಯಾವ ಥರ ಹೊಳಪು ಕಾಣಿಸ್ತಿದೆ ಅಂತ ಹೇಳಿ ನಿಮ್ಗೆ ವಿಡಿಯೋದಲ್ಲಿ ಗೊತ್ತಾಗ್ತಿದೆ. ನಾನು ಜಾಸ್ತಿ ಏನು ಹೇಳೋದೇ ಬೇಡ. ಸೊ ನಾನು ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಹಾಕಿ, ಯಾವ್ಯಾವ್ದು ಐಟಮ್ಸ್, ಮನೇಲಿರುವಂಥ ಐಟಮ್ಸ್, ಉಪಯುಕ್ತವಾದಂಥ ಐಟಮ್ಸನ್ನು ಹಾಕಿ ಫೇಸ್ ಪ್ಯಾಕನ್ನು ಮಾಡಿದ್ದೀನಲ್ಲ, ಅದೇ ಥರ ನೀವು ಕೂಡ ಫೇಸ್ ಪ್ಯಾಕನ್ನು ಮಾಡ್ಕೊಳ್ಳಿ. ಈ ಒಂದು ಸುಂದರವಾದ ತ್ವಚೆ ಕೂಡ ನಿಮ್ಮಲ್ಲೂ ಸಿಗುತ್ತೆ. ಸೊ ಸ್ಕಿನ್ ಅನ್ನೋದು ಒಬ್ರೊಬ್ರ ಸ್ಕಿನ್ನು ಒಂದೇ ಥರ ಇರಲ್ಲ. ಒಬ್ರದ್ದು ಆಯಿಲಿ ಸ್ಕಿನ್ ಇರುತ್ತೆ, ಒಬ್ರೊಬ್ರದ್ದು ಡಾರ್ಕ್ ಸ್ಕಿನ್ ಇರುತ್ತೆ, ಒಬ್ರೊಬ್ರು ಕಲರ್ ಇರ್ತಾರೆ. ಸೊ ಅಂಥವ್ರಿಗೆ ಏನಂತ ಹೇಳಿದ್ರೆ ಸ್ವಲ್ಪ ನಿಧಾನವಾಗಿ ರಿಸಲ್ಟ್ ಸಿಗುತ್ತೆ. ಸೊ ನೀವು ರಿಸಲ್ಟ್ ಸಿಗೋದಕ್ಕೆ ಒಬ್ರೊಬ್ರ ಸ್ಕಿನ್ನು ಒಬ್ರೊಬ್ರಿಗೆ ಬೇಗ ರಿಸಲ್ಟ್ ಸಿಗುತ್ತೆ, ಒಬ್ರೊಬ್ರಿಗೆ ನಿಧಾನವಾಗಿ ರಿಸಲ್ಟ್ ಸಿಗುತ್ತೆ. ಸೊ ನಾವು ವೆಯ್ಟ್ ಮಾಡಬೇಕಷ್ಟೇ. ಸೊ ನೀವು ಒಂದೇ ಟೈಮ್ಗೆ ಒಬ್ರೊಬ್ರಿಗೆ ಬ್ರೈಟ್ ಆಗಲ್ಲ ಸ್ಕಿನ್ ಅನ್ನೋದು. ಸೊ ನೀವು ಒಂದು 3-4 ಸತಿ ಯೂಸ್ ಮಾಡ್ತಾ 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 ನಿಮಗೆ ಸ್ಕಿನ್ ಅನ್ನೋದು ಬ್ರೈಟ್ ಆಗುತ್ತೆ, ರಿಸಲ್ಟ್ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಸೊ ನನಗೆ ಒಂದೇ ವಾಶಲ್ಲಿ ನೀವು ನೋಡ್ತಾ ಇರ್ಬೋದು, ಒಂದೇ ಸತಿ ಒಂದೇ ಯೂಸಲ್ಲಿ ನನ್ನ ಒಂದು ಸ್ಕಿನ್ ಅನ್ನೋದು ಯಾವ ರೀತಿಯಾಗಿ ಸೊ ಎಷ್ಟು ಹೊಳಪು ಕಾಣಿಸ್ತಿದೆ ಅಂತ ಹೇಳಿ ನೀವೇ ನೋಡ್ತಾ ಇರ್ಬೋದು. ಸೊ ಅದಕ್ಕೋಸ್ಕರ ನಾನು ಯಾವ ಫೇಸ್ ಪ್ಯಾಕ್ನ ಯೂಸ್ ಮಾಡಿ ಈ ಒಂದು ಫೇಸನ್ನು ಸುಂದರವಾಗಿ ಇಟ್ಕೊಂಡಿದ್ದೀನಿ ಅಂದರೆ, ಸೊ ಈ ಒಂದು ಫೇಸ್ ಪ್ಯಾಕ್ ಆಗಿರುತ್ತೆ. ಇದರಿಂದ ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ ಇರಲ್ಲ ಫ್ರೆಂಡ್ಸ್. ಸೊ ನಿಮಗೆ ಯೂಸ್ಫುಲ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಿರೋದು ಎಷ್ಟೋ ಜನಕ್ಕೆ. ಸೊ ಈ ಒಂದು ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಹಾಕಿ ಇದು ಫೇಸ್ ಪ್ಯಾಕ್ನ ಮಾಡ್ಕೊಳ್ಳೋದು ಅಂತ ಗೊತ್ತಿರಲ್ಲ, ಅಂಥವ್ರಿಗೆಲ್ಲ ಇದು ಯೂಸ್ ಆಗುತ್ತೆ. ಸೊ ಅಂಥವ್ರಿಗೆ ಶೇರ್ ಮಾಡಿ. ಹಾಗೆ ನಿಮಗೆ ಈ ವಿಡಿಯೋ ಕೂಡ ಇಷ್ಟ ಆಗಿರುತ್ತೆ, ಯಾಕಂದರೆ ಇದು ಒಳ್ಳೆ ಬ್ಯೂಟಿ ಟಿಪ್ಸ್ ವಿಡಿಯೋ ಆಗಿರುತ್ತೆ. ಸೊ ತುಂಬ ಜನಕ್ಕೆ ಶೇರ್ ಮಾಡಿ. ನಿಮ್ಗೆ ಯಾರ್ಯಾರು ಫ್ರೆಂಡ್ಸ್ ಇರ್ತಾರ, ಫ್ಯಾಮಿಲಿ ಅವ್ರು ಇರ್ತಾರಲ್ಲ, ಅವ್ರಿಗೆಲ್ಲ ಶೇರ್ ಮಾಡಿ. ಪಿಂಪಲ್ಸ್ ಇರ್ತಾರಲ್ಲ, ಡಾರ್ಕ್ ಮಾರ್ಕ್ಸ್ ಇರುತ್ತೆ, ಸೊ ಎಷ್ಟೋ ದಿನ ಆದರೂ ಎಷ್ಟೋ ವರ್ಷಗಳಾದರೂ ಹೋಗದೆ ಇರೋರಿಗೆ ಈ ಒಂದು ಫೇಸ್ ಪ್ಯಾಕ್ ಅನ್ನೋದು ರಿಮೂವ್ ಮಾಡುತ್ತೆ. ಸೊ ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, 100% ರಿಸಲ್ಟ್ ಕೊಡುತ್ತೆ. ಟ್ರೈ ಮಾಡಿ ನೋಡಿ. ಸೊ ಟ್ರೈ ಮಾಡಿಬಿಟ್ಟು ಹೇಗಿತ್ತು ನಿಮಗೆ, ಹೇಗೆ ಯೂಸ್ ಆಯಿತು, ನಿಮ್ಗೆ ಯೂಸ್ ಆಯ್ತಾ ಇಲ್ವಾ ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ನಿಮ್ಮ ಕಮೆಂಟ್ಗೋಸ್ಕರ ಕಾಯ್ತಾ ಇರ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸೊ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಕೂಡ, ಯಾರೆಲ್ಲ ಮೊದಲನೇ ಬಾರಿ ನನ್ನ ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ, ಅವರು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಮುಂದೆ ಬರೋವಂಥ ವಿಡಿಯೋಗಳನ್ನು ನೋಡ್ಬೋದಾಗಿರುತ್ತೆ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ friends. Bye bye, take care.